ಮಳೆ ಸಹ ಬರ್ತಾ ಉಂಟು. ಈ ಮಳೆಗಾಲದಲ್ಲಿ ಉಂಟಲ್ಲ ನಮ್ಮ ಆಚೆ ಹೆಚ್ಚಾಗಿ ಪದಾರ್ಥ ಮಾಡ್ತಾರೆ, ಅದನ್ನು ನಿಮಗೆ ತೋರಿಸುವ ಇವತ್ತು ಎಂತ ಅಂತ ಹೇಳಿ. ಉಪ್ಪಿನಲ್ಲಿ ಹಾಕಿದ್ದ ಹಲಸಿನ ಸೋಳೆ ನೋಡಿ, ಕಳೆದ ವರ್ಷ ನೀರಲ್ಲಿ ಹಾಕಿಟ್ಟಿದ್ದೇನೆ, ಈಗ ತೆಗೆದದ್ದು. ಅವತ್ತು ಪದಾರ್ಥ ಮಾಡಿದ್ದೇವೆ ತುಂಬ ಸಲ, ಇನ್ನು ಸ್ವಲ್ಪ ಇರೋದು ನೋಡಿ. ಇದನ್ನುಂಟಲ್ಲ ಚಿಕ್ಕ ಚಿಕ್ಕ ತುಂಡು ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ. 2 ಗಂಟೆ ಇಟ್ಟಿದ್ದೇನೆ. ಯಾಕೆ ಅಂತ ಹೇಳಿದರೆ ಇದರಲ್ಲಿ ಉಪ್ಪು ಉಂಟು, ಉಪ್ಪು ಜಾಸ್ತಿ ಇರ್ತಾರೆ, ಅದು ಉಪ್ಪು ಹೋಗ್ಲಿಕ್ಕೆ ನೀರಲ್ಲಿ ಹಾಕಿಟ್ಟದ್ದು ಈ ಸಪೂರ ತುಂಡು ಮಾಡಿ. ಸ್ವಲ್ಪ ಹಲಸಿನ ಬೀಜ ಕೂಡ ಸಿಪ್ಪೆ ತೆಗೆದು ತಂದೆ ನೋಡಿ, ಇಷ್ಟನ್ನು ಈ ರೀತಿ ತುಂಡು ಮಾಡಿದ್ದೇನೆ, ಚಿಕ್ಕ ಜಜ್ಜಿ ಸಿಪ್ಪೆ ತೆಗೆದದ್ದು. ಹಲಸಿನ ಸೋಳೆ ಎಷ್ಟುಂಟು ನೋಡಿ, ಇಷ್ಟಿತ್ತು, ಎಲ್ಲ ಖಾಲಿಯಾಗಿ ಇಷ್ಟುಂಟು. ಇನ್ನು ಕಳೆದ ವರ್ಷ ನಾನು ಒಂದು ವಿಡಿಯೋ ಮಾಡಿದ್ದೇನೆ ಅದನ್ನು ಸ್ಟೋರ್ ಮಾಡೋದು ಹೇಗೆ ಅಂತ ಹೇಳಿ. ಸ್ವಲ್ಪ ಕೂಡ ಹಾಳಾಗಲಿಲ್ಲ, ಅದನ್ನು ತೋರಿಸ್ತೇನೆ ನಿಮಗೆ. ಈಗ ನಾನು ಇಲ್ಲೇ ಮುಚ್ಚ ತೆಗೆದೆ, ಇದರ ಒಳಗೆ ನೀರು ಬೀಳ್ತಾ ಇಲ್ಲ, ಮಳೆ ಬರ್ತಾ ಉಂಟು, ಹಾಗೆ ಹಾಳಾಗ್ತದೆ, ಅದಕ್ಕೆ ಒಳಗೆ ತೋರಿಸುವ. ಈಗ ತೆಗಿತೇನೆ, ಹೇಗೆ ಉಂಟು ತೋರಿಸುವ ನಿಮಗೆ. ಈ ಕೈಯಲ್ಲಿ ಉಂಟಲ್ಲ ಸ್ವಲ್ಪ ಕೂಡ ನೀರು ಇರಬಾರ್ದು ಈ ಕೈ ಹಾಕುವಾಗ. ನೋಡಿ ಎಷ್ಟು ಚಂದ ಉಂಟು ನೋಡಿ. ಕಳೆದ ವರ್ಷದ ಇದು, ಈ ವರ್ಷದಲ್ಲ, ಈ ವರ್ಷ ಹಾಕಲಿಲ್ಲ ನೀರಲ್ಲಿ, ಇದೇ ಕಳೆದ ವರ್ಷದ ಉಂಟಲ್ಲ ಅದೇ ಸಾಕಂತ ಹೇಳಿ. ನೋಡಿ ಈ ರೀತಿ ಉಂಟು. ಇದನ್ನು ತೆಗೆದು 2 ಗಂಟೆ ನೀರಲ್ಲಿ ಹಾಕಿದ್ದೇನೆ ತುಂಡು ಮಾಡಿ, ಇಲ್ಲದೆ ಉಪ್ಪು ಉಂಟು ಇದರಲ್ಲಿ, ಉಪ್ಪು ಹಾಕಿದ್ರೆ ಹಾಳಾಗ್ತದೆ. ನೋಡಿ ಸ್ವಲ್ಪ ಕೂಡ ಎಂತ ಕೂಡ ಆಗಲಿಲ್ಲ. ನಾವು ಕೈಯಲ್ಲೆಲ್ಲ ಪಸೆ ಇದ್ದರೆ ನಾವು ಕೈಗೆ ಹಾಕುವಾಗ ಮತ್ತೆ ಸ್ವಲ್ಪ ದಿನದ ನಂತರ ಅದರ ಹುಳ ಆಗ್ತದೆ ಈ ನೀರಲ್ಲಿ. ಈ ನೀರಲ್ಲಿ ಎಂತ ಇಲ್ಲ ನೋಡಿ, ಹುಳ ಸಹ ಎಲ್ಲ ಎಂತ ಇಲ್ಲ, ಎಷ್ಟು ಕ್ಲೀನ್ ಉಂಟು ನೋಡಿ. ಈಗ ಹಲಸಿನ ಬೀಜವನ್ನು ಮಾತ್ರ ಬೇಯಲಿಕ್ಕೆ ಇಟ್ಟಿದ್ದೇನೆ, ಅದು ಬೇಯುವುದಿಲ್ಲ, ಅದಕ್ಕೆ ಮೊದಲು ಬೇಯಲಿ, ಸ್ವಲ್ಪ ಬೇಯಲಿ, ಮತ್ತೆ ಹಲಸಿನ ಸೋಳೆ ಹಾಕುವ. ನೋಡಿ ಹಲಸಿನ ಬೀಜ ಜಾಸ್ತಿ ಬೇಯಿಲ್ಲ, ಅರ್ಧ ಬೆಂದಿದೆ. ಅರ್ಧ ಬೇಯುವಾಗ ಹಲಸಿನ ಸೋಳೆ ಕೂಡ ಹಾಕುವ. ಇದು ಬೇಗ ಬೇಯ್ತದೆ ಇದು ಈ ಹಲಸಿನ ಸೋಳೆ. ಅದಕ್ಕೆ ಉಂಟಲ್ಲ ಹುಣಸೆ ಹುಳಿ ಹಾಕ್ಲಿಕ್ಕೆ ಇಲ್ಲ, ಯಾಕೆಂದ್ರೆ ಹೇಳಿದ್ರೆ ಇದು ಹುಳಿ ಹುಳಿ ಉಂಟು ಈ ಹಲಸಿನ ಸೋಳೆ, ಅದಕ್ಕೆ ಬೇಕಾದ್ರೆ ಹುಣಸೆ ಹುಳಿ ಹಾಕುದಿಲ್ಲ. ಇನ್ನು ಇದು ಸಹ ಸ್ವಲ್ಪ ಹೊತ್ತು ಬೇಯಲಿ. ಸಾಕು ಇಷ್ಟು ಬೆಂದದ್ದು, ಬೇಗ ಬೇಯ್ತದೆ ಮಾತ್ರ. ನೋಡಿ ಬೆಂದ ಮೇಲೆ ಈ ರೀತಿ ಆಯ್ತು. ಈ ಹಲಸಿನ ಸೋಳೆ ಉಂಟಲ್ಲ ಒಂದು ತಿಂದು ನೋಡ್ಬೇಕು, ಯಾಕಂದ್ರೆ ಉಪ್ಪು ಉಂಟಾ ಇಲ್ವಾ ಅಂತ ಹೇಳಿ. ಇದರಲ್ಲಿ ಉಪ್ಪು ಸ್ವಲ್ಪ ಕೂಡ ಇಲ್ಲ, ಸ್ವಲ್ಪ ಉಪ್ಪು ಹಾಕುವ. ಈಗ ಒಂದು ಮಸಾಲ ರೆಡಿ ಮಾಡುವ. ನೋಡಿ ತೆಂಗಿನ ತುರಿಯನ್ನು ಇಷ್ಟು ತಗೊಂಡಿದ್ದೇನೆ, ಇಷ್ಟು ತೆಂಗಿನಕಾಯನ್ನು ತುರಿದು ತಗೊಂಡದ್ದು. ಮತ್ತೆ ಒಂದು ಈರುಳ್ಳಿ, ಒಂದು 6 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ ಹುಡಿ. ಮತ್ತೆ ಇದಕ್ಕೆ ನಾನು A to Z masala ಹಾಕ್ತೇನೆ. ನಿಮಗೆ ಬೇರೆ ಮಸಾಲ ಕೂಡ ಹಾಕ್ಬೋದು, ಅಂದರೆ ವೆಜ್ ಮಸಾಲ ಹಾಕ್ಬೋದು ನಿಮಗೆ.
ಒಂದು 4 ಚಮಚದಷ್ಟು ಹಾಕುವ. A to Z ಮಸಾಲದಲ್ಲಿ ಎಲ್ಲ ಮಸಾಲ ಉಂಟು ಅಂತ ಹೇಳಿದ್ರೆ ಕೊತ್ತಂಬರಿ ಜೀರಿಗೆ ಎಲ್ಲ ಉಂಟು, ಅದೇ ಒಂದೇ ಮಸಾಲೆ ಸಾಕಾಗ್ತದೆ. ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ತರಿ ತರಿ ಗ್ರೈಂಡ್ ಮಾಡಲಿಕ್ಕೆ, ನೈಸ್ ಗ್ರೈಂಡ್ ಮಾಡಲಿಕ್ಕಿಲ್ಲ. ಈಗ ರುಬ್ಬಿದ ಮಸಾಲೆ ಹಾಕುವ. ಇದು ಮಸಾಲೆ ಸ್ವಲ್ಪ ಖಾರ ಕಡಿಮೆ ಉಂಟು, ನಿಮಗೆ ಬೇಕಿದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಬೋದು. ಅದು ಸ್ವಲ್ಪ ಖಾರ ಆಗ್ತದೆ, ಅದಕ್ಕೆ ಬೇಕಾದ್ರೆ ಸ್ವಲ್ಪ ಮಸಾಲೆ ಹುಡಿ ಹಾಕಿದ್ದು. ಒಂದು 3 ನಿಮಿಷ ಕುದಿ ಬಂತು ಸಾಕಿದು. ನಾವು ಇದಕ್ಕೆ ಉಪ್ಪಾಡು ಪಚ್ಚಿಲ ಅಂತ ಹೇಳುದು. ನೋಡಿ, ಒಂದು ವರ್ಷ ಸ್ಟೋರ್ ಮಾಡಿದ ಉಪ್ಪಾಡು ಪಚ್ಚಿಲ ಹೇಗೆ ಉಂಟು ನೋಡಿ. ಉಪ್ಪಿನಲ್ಲಿ ಹಾಕಿದ ಹಲಸಿನ ಸೋಳೆ ಸ್ವಲ್ಪ ಕೂಡ ಹಾಳಾಗ್ಲಿಲ್ಲ ನೋಡಿ, ಕಪ್ಪು ಕಪ್ಪು ಕೂಡ ಆಗ್ಲಿಲ್ಲ. ಮತ್ತೆ ಇದು ಉಂಟಲ್ಲ, ಗಂಜಿ ಊಟಕ್ಕೆ ಸೂಪರ್ ಆಗ್ತದೆ, ಚಂದ ಆಗ್ತದೆ ಊಟ ಮಾಡ್ಲಿಕ್ಕೆ. ಎಲ್ಲಿಯಾದ್ರೂ ಉಪ್ಪಾಡು ಪಚ್ಚಿಲ ಇದ್ರೆ ನಿಮ್ಮ ಮನೆಯಲ್ಲಿ ನೀವು ಸೊಮ್ಮೆ ಮಾಡಿ ನೋಡಿ ಇದೇ ರೀತಿ. ಇದಕ್ಕೆ ಉಂಟಲ್ಲ ಒಗ್ಗರಣೆ ಬೇಕಿದ್ರೆ ನಿಮಗೆ ಹಾಕ್ಬೋದು ಸ್ವಲ್ಪ. ನಾನು ಒಗ್ಗರಣೆ ಅಂತ ಹಾಕುದಿಲ್ಲ, ಇದೇ ಒಳ್ಳೇದಾಗ್ತದೆ.